ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇ. ದ್ವೈಪಾಯನೋಷ್ಠಪುಟನಿಸ್ಸೃತಮಪ್ರಮೇಯಂ ಪುಣ್ಯಂ ಪವಿತ್ರಮಥ ಪಾಪಹರಂ ಶಿವಂ ಚ ಯೋ ಭಾರತಂ ಸಮಧಿಗಚ್ಛತಿ ವಾಚ್ಯಮಾನಂ ಕಿಂ ತಸ್ಯ ಪುಷ್ಕರಜಲೈರಭಿಷೇಚನೇನ. ಜಯತಿ ಪರಾಶರಸೂನುಃ ಸತ್ಯವತಿ ಹೃದಯನಂದನೋ ವ್ಯಾಸಃ. ಯಸ್ಯ ಆಸ್ಯ ಕಮಲಗಲಿತಂ ವಾङ्ಮಯಮಮೃತಂ ಜಗತ್ ಪಿಬತಿ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ದಕ್ಷನಿಗೆ ಅರವತ್ತು ಮಂದಿ ಹೆಣ್ಣು ಮಕ್ಕಳು ಹುಟ್ಟಿದ್ದರು. ಅದರಲ್ಲಿ ಹದಿಮೂರು ಮಂದಿ ಮಕ್ಕಳನ್ನ, ಹೆಣ್ಣು ಮಕ್ಕಳನ್ನ ಕಶ್ಯಪರಿಗೆ ಕೊಟ್ಟು ಮದುವೆ ಮಾಡಿದ. ದಿತಿಯಲ್ಲಿ ದೈತ್ಯರು ಹುಟ್ಟಿದ್ರು, ಅದಿತಿಯಲ್ಲಿ ದೇವತೆಗಳು ಹುಟ್ಟಿದ್ರು. ಈ ದೇವತೆಗಳಿಗೆ ಮತ್ತು ಅಸುರರಿಗೆ ಯಾವಾಗಲೂ ಯುದ್ಧ ನಡೀತಾ ಇತ್ತು. ಈ ದೈತ್ಯರು ಸೋ ಸೋಲ್ತಾ ಇದ್ದರು, ಸಾಯ್ತಾ ಇದ್ದರು. ಸ್ವರ್ಗದ ಅಧಿಪತಿ ಇಂದ್ರ, ಅದಿತಿಯ ಮಗ ಅವ. ದೈತ್ಯರ ತಾಯಿ ದಿತಿದೇವಿ. ದಿತಿದೇವಿಗೆ ಬಹಳ ದುಃಖ ಆಗ್ತಾ ಇತ್ತು, ನನ್ನ ಮಕ್ಕಳೆಲ್ಲ ಇಂದ್ರನಿಂದ ಸಾಯುತ್ತಾರೆ ಅಂತ. ದಿತಿ ದೇವಿ ಒಂದು ವ್ರತವನ್ನ ಮಾಡಿದ್ಲು. ತನ್ನ ಗಂಡನನ್ನ ಒಲಿಸಿಕೊಳ್ಳುವ ಸಲುವಾಗಿ ಒಂದು ವ್ರತ, ಬಹಳ ಕಠಿಣವಾದ ವ್ರತವನ್ನ ಮಾಡಿ ಕೃಶಳಾಗಿ ಬಿಟ್ಲು. ಕಶ್ಯಪರು ಕೇಳಿದ್ರು, ದಿತಿ ಏನಾಗಬೇಕಾಗಿದೆ, ಯಾಕೆ ಇಂತಹ ಕಠಿಣ ವ್ರತವನ್ನ ಮಾಡ್ತಾ ಇದ್ದಿ? ದಿತಿ ದೇವಿ ಹೇಳ್ತಾಳೆ, ನನಗೆ ಇಂದ್ರನನ್ನ ಕೊಲ್ಲುವ ಒಬ್ಬ ಮಗ ಬೇಕು ಅಂತ ವರವನ್ನ ಕೇಳಿದ್ರು. ಕಶ್ಯಪರು ಹೇಳಿದ್ದು ಹಾಗೆ, ಏನು ಬೇಕು ಕೇಳು, ಕೊಡ್ತೇನೆ ಅಂತ. ದಿತಿ ಕೇಳಿದ ವರ ಏನು? ಇಂದ್ರನನ್ನ ಕೊಲ್ಲುವ ಮಗ ನನಗೆ ಬೇಕು ಅಂತ.
ಕಶ್ಯಪರಿಗೆ ಬಹಳ ದುಃಖ ಆಯಿತು. ಇಂದ್ರ ಅಂದರೆ ಯಾರು? ತನ್ನ ಹೆಂಡತಿ ಅದಿತಿಯ ಮಗ. ಇನ್ನೊಬ್ಬಳು ಹೆಂಡತಿ ದಿತಿ. ದಿತಿಗೆ ಹುಟ್ಟುವ ಮಗ ಇಂದ್ರನನ್ನು ಕೊಲ್ಲುತ್ತಾನೆ ಅಂದರೆ ತನ್ನ ಮಗನೇ ಇನ್ನೊಬ್ಬ ಮಗನನ್ನು ಕೊಂದಾಗೆ ಆಯಿತು. ಕೊಡುವುದಿಲ್ಲ ವರವನ್ನ ಅಂತ ಹೇಳಲಿಕ್ಕೆ ಮನಸ್ಸಾಗಲಿಲ್ಲ. ಯಾಕೆ ಅಂದರೆ ಅಷ್ಟು ಕಠಿಣ ವ್ರತವನ್ನು ಅವಳು ಮಾಡಿದ್ದಾಳೆ, ಮಾತ್ರವಲ್ಲ ಕೊಡುತ್ತೇನೆ, ಏನು ಬೇಕು ಕೇಳು ಅಂತ ಹೇಳಿ ಆಗಿದೆ. ಒಂದು ಮಾತನ್ನೇ ಹೇಳ್ತಾರೆ, ನಿನಗೆ ಇಂದ್ರನನ್ನ ಕೊಲ್ಲುವ ಮಗ ಹುಟ್ಟುತ್ತಾನೆ, ಆದರೆ ನೀನು ಒಂದು ಕಠಿಣ ವ್ರತವನ್ನು ಮಾಡಬೇಕು. ಇಂದ್ರಂ ಸುತೋ ನಿಹಂತಾತೆ ಗರ್ಭಂ ವೈ ಶರದಾಂ ಶತಂ ಯದಿ ಧಾರಯಸೆ ಶೌಚಂ ತತ್ಪರ ವ್ರತಮಾಸ್ಥಿತ. ನೂರು ವರ್ಷಗಳ ಕಾಲ ನೀನು ಕಠಿಣ ವ್ರತವನ್ನು ಮಾಡಬೇಕು, ಆಗ ಇಂದ್ರನನ್ನು ಕೊಲ್ಲುವ ಗರ್ಭ ಉತ್ಪತ್ತಿ ಆಗ್ತದೆ ನಿನ್ನ ಹೊಟ್ಟೆಯಲ್ಲಿ. ಆಯಿತು, ಏನು ಮಾಡಬೇಕು ಹೇಳಿ, ವ್ರತವನ್ನು ಮಾಡುತ್ತೇನೆ ಅಂತ ದಿತಿದೇವಿ ಹೇಳಿದ್ಲು. ಕಶ್ಯಪರು ಎಲ್ಲ ವ್ರತವನ್ನ ಎಲ್ಲ ಹೇಳಿದ್ರು. ಕೆಲವೊಂದು ನಿಯಮಗಳು, ನೀರಿನಲ್ಲಿ ಮುಳುಗಿ ಸ್ನಾನ ಮಾಡಬಾರದು, ಕೆಟ್ಟ ಆಲೋಚನೆ ಮಾಡಬಾರದು, ಸಂಧ್ಯಾಕಾಲದಲ್ಲಿ ಭೋಜನ ಮಾಡಬಾರದು ಮೊದಲಾದವುಗಳು ಬಹಳಷ್ಟು ಇತ್ತು. ಅಮಂಗಳವಾದ ಮಾತು ಬಾಯಲ್ಲಿ ಬರಬಾರದು, ಯಾರೊಂದಿಗೂ ಜಗಳ ಮಾಡಲಿಕ್ಕೆ ಇಲ್ಲ, ಗಂಡನನ್ನ ಎಂತಹ ಸಂದರ್ಭದಲ್ಲಿಯೂ ಕೂಡ ನಿಂದನೆ ಮಾಡಬಾರದು. ಈ ರೀತಿಯಾಗಿ ಬಹಳಷ್ಟು ವ್ರತಗಳು, ಬಹಳಷ್ಟು ನಿಯಮಗಳು. ಆಯಿತು ಅಂತ ಒಪ್ಪಿದ್ಲು. ಇದು ಕಠಿಣವಾದ ವ್ರತವನ್ನ ದಿತಿದೇವಿ ಮಾಡ್ತಾ ಇದ್ದಾಳೆ. ಯಾಕೆ ಅಂದರೆ ಇಂದ್ರನನ್ನ ಸಾಯುವ ಪುತ್ರ ಬೇಕು ಅಂತ. ಇದು ಇಂದ್ರನಿಗೆ ಗೊತ್ತಾಯಿತು. ಕಶ್ಯಪರೇ ಹೇಳಿದ್ರು. ಯಾಕೆ ಅಂದರೆ ಅವನು ಕೂಡ ಮಗನೇ. ಇಂದ್ರ ಏನಾದರೂ ಉಪಾಯ ಮಾಡಿ ಆ ಮಗುವನ್ನ ಹೊರಗೆ ಬರಲಿಕ್ಕೆ ಬಿಡಬಾರದು, ಅಲ್ಲೇ ಸಾಯಿಸಬೇಕು ಅಂತ ಉಪಾಯವನ್ನ ಮಾಡಿ ದಿತಿದೇವಿಯ ಬಳಿಗೆ ಬಂದು ಕೇಳುತ್ತಾನೆ, ತಾಯಿ ನೀನು ಕಠಿಣ ವ್ರತದಲ್ಲಿ ಇದ್ದಿ, ನಿನ್ನ ಸೇವೆಯನ್ನು ಮಾಡಲಿಕ್ಕೆ ನಾನು ನಿನ್ನ ನಿನ್ನ ಒಟ್ಟಿಗೆ ಇರುತ್ತೇನೆ, ಏನು ಆಗಬೇಕು ಕೇಳು, ನಾನು ಮಾಡುತ್ತೇನೆ ಅಂತ ಹೇಳಿದ. ದಿತಿದೇವಿ ಒಪ್ಪಿಬಿಟ್ಲು. ಆಯಿತು, ಇಲ್ಲೇ ಇರು ಅಂತ. ಇಂದ್ರನನ್ನು ಕೊಲ್ಲಬೇಕು ಅಂತ ಗರ್ಭ ಉತ್ಪತ್ತಿ ಆಗಲಿಕ್ಕೆ ವ್ರತವನ್ನು ಮಾಡ್ತಾ ಇರೋದು. ಇಂದ್ರನೇ ಬಂದು ಸೇವೆ ಮಾಡಲಿಕ್ಕೆ ಪ್ರಾರಂಭ ಮಾಡಿದ. ಇಂದ್ರ ಬಂದಿರುವುದು ಸೇವೆಯನ್ನು ಮಾಡಲಿಕ್ಕೆ ಅಲ್ಲ, ಎಲ್ಲಿ ನಿಯಮವನ್ನು ತಪ್ಪುತ್ತಾಳೆ ಅದನ್ನು ನೋಡುವ ಸಲುವಾಗಿ ಬಂದಿದ್ದ. ಯಾಕೆ ಅಂದರೆ ಕಶ್ಯಪರು ಸುಮ್ಮನೆ ಇಂದ್ರನನ್ನು ಸಾಯುವ ಮಗ ಹುಟ್ಟುತ್ತಾನೆ ಅಂತ ಹೇಳಲಿಲ್ಲ. ನಿಯಮದಲ್ಲಿ ಇರಬೇಕು, ನಿಯಮದಲ್ಲಿ ಇದ್ದರೆ ಮಾತ್ರ ಅಂತಹ ಮಗ ಹುಟ್ಟುತ್ತಾನೆ. ಒಂದು ವೇಳೆ ನಿಯಮವನ್ನು ತಪ್ಪಿ ನಡೆದರೆ ಇಂದ್ರನನ್ನು ಕೊಲ್ಲುವ ಮಗ ಅಲ್ಲ, ಇಂದ್ರನಿಂದ ಸಾಯುವ ಮಗ ಹುಟ್ಟುತ್ತಾನೆ, ಜಾಗ್ರತೆಯಾಗಿರು ಅಂತ ಹೇಳಿದ್ರು. ಆ ನಿಯಮವನ್ನ ತಪ್ಪಿಸುವ ಸಲುವಾಗಿಯೇ ಇಂದ್ರ ಬಂದಿದ್ದು. ಸೇವೆ ಮಾಡಿದ. ಎಲ್ಲಿ ನಿಯಮ ತಪ್ಪುತ್ತಾಳೆ ತಾಯಿ ದಿತಿದೇವಿ ಅಂತ ಕಾಯುತ್ತಾ ಇದ್ದ. ನಿಯಮದಲ್ಲಿಯೇ ಇದ್ಲು, ತಪ್ಪಿಲ್ಲ, ನಿಯಮವನ್ನ ಒಂದು ದಿವಸವೂ ತಪ್ಪಿಲ್ಲ. ಊನೇ ವರ್ಷಶತೆ ಚಾಸ್ಯ ದದರ್ಶಾಂತರಮಚ್ಯುತಃ ಅಕೃತ್ವ ಪಾದಯೋ ಶೌಚಂ ದಿತಿ ಶಯನಮಾವಿಶತ್. ನೂರು ವರ್ಷದ ವ್ರತ ಮುಗಿಲಿಕ್ಕೆ ಇನ್ನೇನು ಮೂರು ದಿನ ಇದೆ ಅಷ್ಟೇ. ಆ ಮೂರು ದಿನದಲ್ಲಿ ವ್ರತ ಮಾಡಿಬಿಟ್ರೆ ಇಂದ್ರನನ್ನ ಸಾಯುವ ಮಗ ಹುಟ್ಟಿಯೇ ಬಿಡ್ತಾನೆ. ಆ ಮೂರು ದಿನ ಇರಬೇಕಾದರೆ ಈ ದಿತಿದೇವಿ ಶೌಚಕ್ಕಾಗಿ ಹೊರಗೆ ಹೋದ್ಲು. ಇಂದ್ರ ಕಾಯ್ತಾ ಇದ್ದ, ಇವಳು ಶೌಚಕ್ಕಾಗಿ ಹೊರಗೆ ಹೋಗಿದ್ದಾಳೆ. ಆ ಸಂದರ್ಭದಲ್ಲಿ ಶೌಚವನ್ನು ಮುಗಿಸಿ ಪಾದ ಪ್ರಕ್ಷಾಳನೆಯನ್ನು ಮಾಡಿ ಬರಬೇಕು. ಶೌಚಕ್ಕೆ ಹೋದರೆ ಕಾಲು ತೊಳ್ಕೊಳ್ಬೇಕು. ಈ ದಿತಿದೇವಿ ಕಾಲನ್ನು ತೊಳೆಯದೆ ಬಂದು ಮಲಗಿಬಿಟ್ಲಂತೆ. ನಿದ್ರಾಂಚ ಕಾರಯಾಮಾಸ ತಸ್ಯಾಹ ಕುಕ್ಷಿಂ ಪ್ರವಿಶ್ಯ ಸಹ. ಇಷ್ಟೇ ಸಾಕಾಯಿತು. ನಿಯಮ ತಪ್ಪಿದ್ಲು. ಇಂದ್ರನಿಗೆ ಎಷ್ಟು ಸಾಕಾಯಿತು. ನಿಯಮ ತಪ್ಪಿದ್ದಾಳೆ ಇವಳು, ಇವಳ ಗರ್ಭವನ್ನು ನಾನು ಪ್ರವೇಶ ಮಾಡುತ್ತೇನೆ ಅಂತ ಗರ್ಭವನ್ನು ಪ್ರವೇಶ ಮಾಡಿದ.
ಗರ್ಭವನ್ನು ಪ್ರವೇಶ ಮಾಡಿದ, ಗರ್ಭ ಬೆಳೀತಾ ಇತ್ತು. ಪಾಪ ದಿತಿದೇವಿ ಬಹಳ ಸಂತಸದಲ್ಲಿ ಇದ್ಲು. ಇಂದ್ರನನ್ನ ಕೊಲ್ಲುವ ಮಗ ಹುಟ್ಟುತ್ತಾನೆ, ಇನ್ನೇನು ವ್ರತವನ್ನು ಸಮಾಪ್ತಿ ಮಾಡ್ತಾ ಇದ್ದೇನೆ ನಾನು ಅಂತ. ಶೌಚಕ್ಕೆ ಹೋದವಳು ಪಾದ ಪ್ರಕ್ಷಾಳನೆಯನ್ನು ಮಾಡದೆ ಮಲಗಿದ್ಲು. ಯಾವಾಗ? ಆಗ ಇಂದ್ರ ಗರ್ಭಕ್ಕೆ ಪ್ರವೇಶ ಮಾಡಿದ, ವಜ್ರಾಯುಧವನ್ನು ತೆಗೆದುಕೊಂಡ ಅಂತ. ವಜ್ರದಿಂದ ಗರ್ಭವನ್ನು ಹೊಡೆದ. ವಜ್ರಪಾಣಿ ತಥೋ ಗರ್ಭಂ ಸಪ್ತಧಾ ತಂ ನ್ಯಕೃಂತತ. ಗರ್ಭಕ್ಕೆ ವಜ್ರಾಯುಧದಿಂದ ಪೆಟ್ಟು ಹಾಕಿದರೆ ಅದು ಏಳು ಭಾಗ ಆಯಿತು, ಏಳು ತುಂಡಾಯಿತು, ಏಳು ಭಾಗಗಳಾದವು. ಏಳು ಭಾಗ ಆದ ಗರ್ಭ ತುಂಡುಗಳು ಜೋರಾಗಿ ಅಳ್ಳಿಕ್ಕೆ ಶುರು ಮಾಡಿದ್ದಾರೆ. ಇಂದ್ರ ಹೇಳಿದ, ಅಳಬೇಡಿ ಅಂತ ಹೇಳಿದ, ಮಾರುದಧ್ವಂ ಅಂತ ಹೇಳಿದ. ಮಾತ್ರ ಇಂದ್ರನಿಗೆ ಆಶ್ಚರ್ಯ ಆಯಿತು. ಗರ್ಭಕ್ಕೆ ವಜ್ರಾಯುಧದಿಂದ ಪೆಟ್ಟು ಕೊಟ್ಟರೂ ಏಳು ತುಂಡಾಯಿತು, ಆದರೆ ಸತ್ತಿಲ್ಲ. ಒಂದೊಂದು ತುಂಡುಗಳು ಕೂಡ ಅಳುತ್ತಾ ಇದ್ದಾವೆ. ಬಹಳ ಆಶ್ಚರ್ಯ ಆಯಿತು. ಮತ್ತೆ ಹೊಡೆದ ಅಂತೆ, ಒಂದೊಂದು ತುಂಡಿಗೆ ಕೂಡ ಮತ್ತೆ ಮತ್ತೆ ಹೊಡೆದ. ಏಳು ಭಾಗ ಆಗಿತ್ತು, ಒಂದೊಂದು ಭಾಗಕ್ಕೂ ಮತ್ತೆ ಮತ್ತೆ ಹೊಡೆದ. ಒಂದೊಂದು ಭಾಗದಿಂದಲೂ ಕೂಡ ಏಳು ಏಳು ಗರ್ಭಗಳು ಆಯಿತು, ಮತ್ತೆ ಏಳು ಏಳು ಭಾಗ ಆಯಿತು. ಒಟ್ಟಿಗೆ ನಲವತ್ತೊಂಬತ್ತು ಆದವು. ಎಲ್ಲ ಅಳ್ಳಿಕ್ಕೆ ಶುರು ಮಾಡಿದ್ದಾವೆ. ಮತ್ತೆ ಹೇಳಿದ, ಮಾರುದಧ್ವಂ ಮಾರೋದೀರಿತಿ ತಂ ಶಕ್ರಃ ಪುನಃ ಪುನಃ ಅತ ಬ್ರವೀತ್. ನೀವು ಯಾರು ಅಳಬೇಕಾಗಿಲ್ಲ, ನೀವೆಲ್ಲ ನನ್ನ ಸಹೋದರರು, ನೀವೆಲ್ಲ ನೀವೆಲ್ಲ ಅಳಬೇಡಿ ಅಂತ ಸಮಾಧಾನ ಪಡಿಸಿದ. ಎಲ್ಲರೂ ಹೊರಗೆ ಬಂದರು, ಅವರಿಗೆ ಹೆಸರಾಯಿತು. ನಲವತ್ತೊಂಬತ್ತು ಭಾಗ ಆಗಿತ್ತು ಏನು, ಅದರಿಂದ ಯಾರು ಹುಟ್ಟಿದ್ರು ಅಂದರೆ ಮರುದ್ಗಣಗಳು ಹುಟ್ಟಿದ್ರು. ಮಾರೋದಿ ಅಳಬೇಡಿ ಅಂತ ಹೇಳಿದ್ರಿಂದ ಅವರಿಗೆ ಮರುತ್ತು ಅಂತ ಹೆಸರು ಬಂತು. ಆ ಎಲ್ಲ ಗಣಗಳಿಗೆ ಒಟ್ಟಿಗೆ ಸೇರಿ ಮರುದ್ಗಣಗಳು ಅಂತ ಹೆಸರಾಯಿತು. ಯಾಕೆ ಸಾಯಲಿಲ್ಲ ಅಂದರೆ ಅದು ಭಗವಂತನ ಇಚ್ಛೆ.
ದೇವರು ಮನಸ್ಸು ಮಾಡಿದರೆ ಎಂತಹ ಗರ್ಭವೂ ಕೂಡ ಸಾಯದೆ ಉಳಿತದೆ. ದೇವರ ಇಚ್ಛೆ ಅನುಗ್ರಹ ಇಲ್ಲ ಅಂತಾದರೆ ಎಷ್ಟು ಕಷ್ಟಪಟ್ಟು ರಕ್ಷಣೆ ಮಾಡಿದರೂ ಅದು ಬದುಕಿ ಉಳಿಯುವುದಿಲ್ಲ. ಹೊರಗೆ ಬಂದವು. ಯಾಕೆ ಹೊರಗೆ ಬಂದವು ಅಂದರೆ ಆ ತಾಯಿ ದಿತಿದೇವಿ ಅಷ್ಟು ಕಠಿಣ ನಿಯಮವನ್ನು ಆಚರಣೆ ಮಾಡಿ ಭಗವಂತನ ಅನುಗ್ರಹಕ್ಕೆ ಪಾತ್ರಳಾಗಿದ್ಲು. ಶ್ರೀನಿವಾಸ ಅನುಕಂಪಯ, ಭಗವಂತನ ಅನುಕಂಪೆ ಅವಳ ಮೇಲೆ ಇತ್ತು, ದೈವಾನುಗ್ರಹ ಇತ್ತು. ಆದ್ದರಿಂದಲೇ ಗರ್ಭದಲ್ಲಿ ಇರುವ ಮಗು ಸುರಕ್ಷಿತವಾಗಿತ್ತು. ಎಲ್ಲ ಹೊರಗೆ ಬಂದ ಮೇಲೆ ಇಂದ್ರ ಕೈ ಮುಗಿದು ಹೇಳಿದ, ತಾಯಿ ನನ್ನಿಂದ ತಪ್ಪಾಯಿತು, ಗರ್ಭಕ್ಕೆ ಹೊಡೆದೆ, ಆ ಗರ್ಭ ನಲವತ್ತೊಂಬತ್ತು ತುಂಡಾಯಿತು, ಇವರೆಲ್ಲ ನನ್ನ ತಮ್ಮಂದಿರಾದರು, ಅವರು ಯಾರೂ ಸಾಯಲಿಲ್ಲ, ಇವರಿಗೆಲ್ಲ ಮರುದ್ಗಣಗಳು ಅಂತ ಹೆಸರನ್ನು ಇಟ್ಟಿದ್ದೇನೆ, ಇವರಿಗೆಲ್ಲ ಯಜ್ಞದಲ್ಲಿ ಆಹುತಿಯನ್ನು ಕೊಡ್ತಾರೆ, ಮರುದ್ಭ್ಯ ಸ್ವಾಹ ಅಂತ ಆಹುತಿಯನ್ನು ಕೊಡ್ತಾರೆ, ನನ್ನಿಂದ ತಪ್ಪಾಯಿತು ಅಂತ ಇಂದ್ರ ಹೇಳಿದ. ಆಗ ತಾಯಿಗೆ ಆಶ್ಚರ್ಯ ಆಯಿತು, ಯಾವಾಗ ನೀನು ನನ್ನ ಗರ್ಭವನ್ನು ಪ್ರವೇಶ ಮಾಡಿದಿ, ಹೇಗೆ ಇದನ್ನೆಲ್ಲ ಕೇಳಿದ್ಲು. ಇಂದ್ರ ಹೇಳಿದ, ಕಠಿಣ ನಿಯಮದಲ್ಲಿ ಇದ್ದರೂ ಕೂಡ ಒಂದು ಬಾರಿ ತಪ್ಪಿದ್ದರಿಂದಲೇ ನನಗೆ ನಿನ್ನ ಗರ್ಭವನ್ನು ಪ್ರವೇಶ ಮಾಡಲಿಕ್ಕೆ ಅನುಕೂಲ ಆಯಿತು, ಇಲ್ಲದೇ ಇದ್ದರೆ ಅಂತಹ ಕಠಿಣ ವ್ರತವನ್ನು ನೀನು ಮಾಡುತ್ತಾ ಇದ್ದಿ. ಇದೆಲ್ಲ ಕಥೆಯನ್ನ ಇಂದ್ರ ಹೇಳಿದ. ತಾಯಿಗೂ ಕೂಡ ಖುಷಿಯಾಯಿತು. ಇರಲಿ, ಈ ಮರುದ್ಗಳು ಮರುದ್ಗಣಗಳು ನಲವತ್ತೊಂಬತ್ತು ಮಕ್ಕಳು ನನಗೆ ಆದರೂ ಬಹಳ ಸಂತೋಷ ಆಯಿತು. ಈ ಕಥೆ ನಮಗೆ ಸಂದೇಶವನ್ನು ತಿಳಿಸುವಂಥದ್ದು ಏನು ಅಂದರೆ, ಭಗವಂತನ ಅನುಗ್ರಹ ಇದ್ದರೆ ಮಗು ಅದು ಸುರಕ್ಷಿತವಾಗಿ ಇರುತ್ತದೆ. ಆದ್ದರಿಂದಲೇ ದೇವರ ಅನುಗ್ರಹವನ್ನು ಪಡ್ಕೊಳ್ಳಬೇಕು, ಆದಷ್ಟು ನಿಯಮದಲ್ಲಿ ಇರಬೇಕು. ಆಪತ್ತು ಏನೇ ಬರಲಿ, ಬೇಕಾದಷ್ಟು ಆಪತ್ತುಗಳು ಅಂತ ಬರ್ತದೆ. ಒಬ್ಬಳು ಗರ್ಭವತಿ ಆದಳು ಅಂತ ಹೇಳಿದ್ರೆ ಅಂತ ಹೇಳಿದರೆ ಬಹಳಷ್ಟು ದೃಷ್ಟಿದೋಷ, ವಾಗದೋಷ ಇದೆಲ್ಲವೂ ಕೂಡ ಬರ್ತದೆ ಅಂತ. ಇದೆಲ್ಲವನ್ನು ಕೂಡ ಮೀರಿ ದೇವರ ಅನುಗ್ರಹ ಇತ್ತು ಅಂತಾದರೆ ಗರ್ಭ ಅದು ಸುರಕ್ಷಿತವಾಗಿರುತ್ತದೆ. ದೇವರ ಅನುಗ್ರಹದಿಂದ ಒಳ್ಳೆಯ ಮಗು, ಅದು ಸುರಕ್ಷಿತವಾದಂಥ ಮಗು, ಮುದ್ದಾದ ಮಗು ಪ್ರಾಪ್ತಿಯಾಗ್ತದೆ. ಈ ಸಂದೇಶವನ್ನು ಈ harivamsha ಕೊಡ್ತಾ ಇದೆ ಎಂಬಲ್ಲಿಗೆ ಇವತ್ತಿನ ಉಪನ್ಯಾಸವನ್ನು ಮುಗಿಸ್ತಾ ಇದ್ದೇನೆ. ಶ್ರೀ ಕೃಷ್ಣಾರ್ಪಣಮಸ್ತು.